ಹಾಸನದಲ್ಲಿ ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಮೇಲೆ ನಾಯಿ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇಲೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಶಾಸಕ hullahalli suresh ಅವರು ದೌಡಾಯಿಸಿದ್ದಾರೆ. ಶಿಕ್ಷಕಿ ಚಿಕ್ಕಮ್ಮ ಅವರನ್ನ ವಿಚಾರಿಸಿದ್ದಾರೆ ಶಾಸಕ hullahalli suresh. ಗಾಯಾಳು ಸ್ಥಿತಿಯನ್ನ ನೋಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ hullahalli suresh. ಶಿಕ್ಷಕಿ ಚಿಕ್ಕಮ್ಮ ಗುಣಮುಖ ಆಗೋದಕ್ಕೆ ಒಂದು ವರ್ಷ ಬೇಕಾಗುತ್ತೆ. ಸರ್ಕಾರ ಅವರಿಗೆ ಸೂಕ್ತ ಪರಿಹಾರವನ್ನ ಕೊಡಬೇಕು. ಶಿಕ್ಷಕರ ಮೇಲೆ ಸರ್ಕಾರ ಸಾಕಷ್ಟು ಒತ್ತಡ ಹಾಕ್ತಾ ಇದೆ. ಜೊತೆಗೆ ಹಳ್ಳಿ ಹಳ್ಳಿಗಳಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ. ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಹೇಗೆ ಕೆಲಸ ಮಾಡ್ತಾರೆ ಅಂತ ಗರಂ ಆಗಿ ಮಾತನಾಡಿದ್ದಾರೆ.
ಎಲ್ಲ ರೀತಿಯಲ್ಲೂ ಟ್ರೀಟ್ಮೆಂಟ್ ಅನ್ನ ಇದು ಮಾಡಿಸಿ. ಅದು ಯಾಕೆಂದ್ರೆ ಅದು ಹುಚ್ಚುನಾಯಿ ಅಂತಲೇ ಇರ್ಬೇಕು, ಅದು ಬಹುಶಃ ತುಂಬಾ ಇದು ಮಾಡಿದೆ, ಅಲರ್ಟ್ ಆಗಿರಿ ಅದನ್ನ ಒಂದು 10 ಜನಕ್ಕೆ. ಯಾರು ಒಬ್ಬರು ಹೊಡೆಯಕ್ಕಾಗಿಲ್ವ ನೀವು? ಎಲ್ಲ ರೀತಿಯಲ್ಲೂ ಟ್ರೀಟ್ಮೆಂಟ್ ಅನ್ನ ಇದು ಮಾಡಿಸಿ. ಅದು ಯಾಕೆಂದ್ರೆ ಅದು ಹುಚ್ಚುನಾಯಿ ಅಂತಲೇ ಇರ್ಬೇಕು, ಅದು ಬಹುಶಃ ತುಂಬಾ ಇದು ಮಾಡಿದೆ, ಅಲರ್ಟ್ ಆಗಿರಿ ಅದನ್ನ ಒಂದು 10 ಜನಕ್ಕೆ. ಜೈ ಭೀಮ್ ಬೀದಿಯಲ್ಲಿ ಇವತ್ತು ಹೋದಂಥ ಟೀಚರ್ಸ್ಗಳ ಮೇಲೆ ಮತ್ತೆ ಸಾರ್ವಜನಿಕರ ಮೇಲೆ ಹುಚ್ಚು ನಾಯಿ ಸುಮಾರು 6 ಜನಕ್ಕೆ ಸೀರಿಯಸ್ ಆಗಿ ಇದು ಮಾಡಿದೆ. ಅದರಲ್ಲಿ 3 ಜನಕ್ಕೆ ತುಂಬಾ ಸೀರಿಯಸ್ನೆಸ್ ಇರ್ತಕ್ಕಂಥದ್ದು. ಆ 3 ಜನನ್ನ ಈಗಾಗಲೇ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ DHO ಅವರಿಗೆ ಮಾತಾಡಿ ಅಲ್ಲಿ ಉಚಿತ ಚಿಕಿತ್ಸೆಯನ್ನ ಕೊಡಬೇಕು, ಅವ್ರನ್ನ ತುಂಬಾ ಸೀರಿಯಸ್ ಆಗಿ ನೋಡ್ಕೋಬೇಕು ಅಂತಕ್ಕಂಥ ಸಂದೇಶವನ್ನ ಈಗಾಗಲೇ ಕೊಟ್ಟಿದ್ದೀವಿ. ಬಹುಶಃ ಇಂಥ ಹುಚ್ಚು ನಾಯಿಗಳನ್ನ ಈ ಪುರಸಭೆಯವರು ಹಿಡಿತಕ್ಕಂಥ ಕೆಲಸವನ್ನ ಮಾಡಬೇಕು. ಬಹುಶಃ ಒಂದು ಸಣ್ಣ ಮಗು ಮೇಲೂ ಸಹ ಅಟ್ಯಾಕ್ ಮಾಡಿದೆ. ಇದು ನೋಡಿದ್ರೆ ನಿಜವಾಗ್ಲೂ ಇದು ದೊಡ್ಡ ಹುಚ್ಚುನಾಯಿ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇದೆ. ಈಗ ಸಮೀಕ್ಷೆ ಸಂದರ್ಭದಲ್ಲಿ ಪಾಪ ಹೆಣ್ಮಕ್ಳುಗಳು, ನಮ್ಮ ಟೀಚರ್ಸ್ಗಳು ಎಲ್ಲರೂ ಸಹ ಸಮೀಕ್ಷೆಗೆ ಹೋಗ್ತಕ್ಕಂಥದ್ದು, ಬೆಳಗ್ಗೆ ಎದ್ದೇ ಹೋಗ್ತಕ್ಕಂಥದ್ದು. ಒಬ್ಬ ಚಿಕ್ಕಮ್ಮ ಅಂತಕ್ಕಂಥ ಟೀಚರ್ಸ್ಗೆ ಕೆನ್ನೆಗೆಲ್ಲ ಬಹುಶಃ ಕೆನ್ನೆಗೆ ಕಾಲಿಗೆ ಆ ಜೀವಾಪಾಯ ಆಗ್ತಕ್ಕಂಥ ಕೆಲಸವನ್ನ ನಾಯಿ ಮಾಡಿದೆ. ಹಾಗಾಗಿ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥದ್ದು, ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆ ನಾಯಿಯನ್ನು ಹುಡುಕ್ಲಿಕ್ಕೆ ಮತ್ತು ಅದನ್ನು ಸೆರೆ ಹಿಡಿಲಿಕ್ಕೆ ಪುರಸಭೆಗೆ ಈಗಾಗಲೇ ಆದೇಶವನ್ನು ಮಾಡ್ತೀವಿ. ಜೈ ಭೀಮ್ ಬೀದಿಯಲ್ಲಿ.